ಮಗಳೇ ಗೌರಮ್ಮ, ಜಗದೊಡೆಯನಾದ ಈ ನಂದಿ ಬಸವೇಶ್ವರನಲ್ಲಿ ಏನೆಂದು ಬೇಡಿಕೊಂಡಿಯಮ್ಮ?
ಬನ್ನಿಯಪ್ಪ, ಆ ವಿಜಯಶಾಲಿಯಾದ ಆ ದೇವರಲ್ಲಿ ನಾನು ಬೇಡಿಕೊಳ್ಳೋದು ಇನ್ನೇನಿದೆಯಪ್ಪ? ದುಷ್ಟರ ರಕ್ತವನ್ನು ಕುಡಿದು ನಾ ಶಿವಶರಣಿಯಾಗಿ ನಿಂತಿರುವ ದೇವರಲ್ಲಿ ನಿನ್ನಂತ ಧರ್ಮವಂತರನ್ನು ಕಾಪಾಡುವಂತ ಬೇಡಿಕೊಂಡೇ ಆ ದೇವಿ.
ಎಂತ ವರವನ್ನು ಬೇಡಿಕೊಂಡೆ ಮಗಳೇ? ವೇದವತಿ ಎಂಬುವಳು ಸೀತೆಯ ಅವತಾರದಲ್ಲಿ ಹುಟ್ಟಿ ಅಗ್ನಿ ದೇವತೆಯಾಗಿ ಜನಕರಾಜನ ಮಗಳಾಗಿ ಶ್ರೀರಾಮನ ಸತಿಯಾಗಿ ಈ ಈ ದೇವಿ ಅವತಾರವೇ ನೀನಾಗಿ ಉತ್ತಮವರನ್ನು ಕೈ ಹಿಡಿದು ಈ ನರಮಾನವರನ್ನು ದೇವಮಾನವನ ಮಾಡುವ ಶಕ್ತಿ ಈ ತಂದೆ ನಂದಿ ಬಸವೇಶ ನಿನಗೆ ಆಶೀರ್ವದಿಸಲಮ್ಮ.
ಸಂತೋಷವಾಯಿತಪ್ಪ, ಸಂತೋಷವಾಯಿತು. ಈ ನಿನ್ನ ಅಮರವನ್ನು ಕೇಳಿ ಅಪ್ಪ, ರಾಕ್ಷಸರ ರಕ್ತವನ್ನು ಕುಡಿಯಲು ನನ್ನ ಮನ ಹಾತೊರಿತರಿತ್ತು. ಅಂಥದ್ರಲ್ಲಿ ನಿನ್ನ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಹಿಡಿಯಲಾರದಷ್ಟು ಸಂತೋಷವಾಯಿತು. ಅಪ್ಪ, ಇವತ್ತು ನಿನ್ನ ನುಡಿ ನನ್ನ ಬಾಳಿಗೆ ಅಜರಾಮರವಾಯಿತು. ತೆಗೆದುಕೊಳ್ಳುವಂತೆ ತಡೆಯಪ್ಪ. ಅಪ್ಪ, ಪ್ರಸಾದವನ್ನು ತೆಗೆದುಕೊಳ್ಳಿ.
ಕೇಳು ಗೌರಿ, ಕುಲ ಕುಲ ಎಂದು ಬಡಿದಾಡುವ ಈ ಕಾಲದಲ್ಲಿ ನೆಲಕ್ಕಾಗಿ ತಮ್ಮ ತೋಳ್ಬಲವನ್ನೇ ಪ್ರದರ್ಶಿಸುವ ನರ ರಾಕ್ಷಸರಿಗೆ ನೀ ನಾಯಕಿಯಾಗಿ ರಾಮ ಲಕ್ಷ್ಮಣಂತೆ ತೇಜಮಯವಾಗಿ ಬೆಳೆಯುತ್ತಿರುವ ನಿನ್ನ ನನ್ನ ಮಕ್ಕಳಿಗೆ ನೀನೇ ತಾಯಿಯಾಗಿ ಕೊಟ್ಟ ಮನೆಗೆ ನಿದಿಟ್ಟ ಹೆಣ್ಣಾಗಿ ಈ ರಮಾನಂದನ ಮನೆ ಉತ್ತಮರ ಮನೆತನಾಗಲೆಂದು ಕೀರ್ತಿ ತಾರಮ್ಮ.
ಆಯ್ತಪ್ಪ, ಆಯ್ತು. ಧರ್ಮವೇ ನನ್ನ ಉಸಿರೆಂದು ಹೋರಾಡುತ್ತಿರುವ ಯಾವತ್ತು ನಿಮ್ಮಂತವರಿಗೆ ಒಬ್ಬ ಒಳ್ಳೆಯ ಮಂತ್ರಿಯಾಗಿ ನಡೀತಾ ಇದ್ದೀರಾ. ಅಂತವರಿಗೆ ಯಾವತ್ತು ನಿಮ್ಮ ಮಗಳಾಗಿ ಸತ್ಯ ನ್ಯಾಯ ಧರ್ಮದ ನೀತಿಯಲ್ಲಿ ನಡೆದು ಇದೇ ನನ್ನ ಉತ್ತಮರ ಮನೆತನ ಎಂದು ಹೆಸರು ತರ್ತೀನಪ್ಪ, ಹೆಸರು ತರ್ತೀನಿ.
ಸಂತೋಷ ಮಗಳೇ, ನಿನ್ನ ತಲೆಯ ಮೇಲೆ ಅಕ್ಷತೆ ಹಾಕಬೇಕೆಂದರೆ ನಿನ್ನ ತಾಯಿಯ ನೆನಪು
ದುಃಖಿಸಬೇಡಪ್ಪ, ದುಃಖಿಸಬೇಡ. ಆದದನ್ನು ಮರೆತು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ. ಅಪ್ಪ, ಟ್ಯೂಷನ್ನಿಂದ ತಮ್ಮಂದಿರು ಬರುವ ಹೊತ್ತಾಯ್ತು. ಅವರಿಗೆ ಯಾವತ್ತು ಊಟ ಮಾಡಿಸ್ತೀನಿ ಅಪ್ಪ. ಅವರನ್ನು ಕರೆದುಕೊಂಡು ಬಂದು ನಿನಗೆ ಹಾಲು ತೆಗೆದುಕೊಂಡು ಬರ್ತೀನಪ್ಪ.
ಆಗಲಮ್ಮ. ತಂದೆ ನಂದಿ ಬಸವೇಶ, ಭಕ್ತರ ಇಚ್ಛಾಶಕ್ತಿಯೇ ನನ್ನ ಶಕ್ತಿ ಎಂದು ಸ್ವಚ್ಛ ಮನಸ್ಸಿನಿಂದ ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕೊಟ್ಟು ಉದ್ಧರಿಸಪ್ಪ. ಧರ್ಮವೇ ನನ್ನ ಉಸಿರೆಂದು ಹೇಸಿ ರಾಜಕಾರಣ ಮಾಡದೆ ಬಡವರೇ ನನ್ನ ಬಂಧುಗಳೆಂದು ಸಮಾಜದ ಏಳಿಗೆ ನನ್ನ ಉಸಿರೆಂದು ಹಸನ್ಮುಖಿಯಿಂದ ಬಾಳಿದ ನನ್ನ ಬಾಳು ಸತಿಯನ್ನು ಕಳೆದುಕೊಂಡು ಸ್ಮಶಾನವಾಗಿದೆ ತಂದೆ, ಸ್ಮಶಾನವಾಗಿದೆ.
ಇನ್ನು ಹತ್ತೆಂಟು ವರ್ಷದ ಹಸುಗೂಸು ಮಕ್ಕಳಿಗೆ ನೀನೇ ತಂದೆಯಾಗಿ ಧರ್ಮದ ದಾರಿ ಹಿಡಿಸಿ ಅವರಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆತನಾಗಲೆಂದು ಆಶೀರ್ವದಿಸಪ್ಪ ತಂದೆ, ಆಶೀರ್ವಾದ.
ಏನ್ ಮಾಡ್ತಾ ಇದ್ದಾರೆ ಮಾಜಿ ಗೃಹ ಮಂತ್ರಿಗಳು?
ಓ ಬನ್ನಿ ಗೌಡ್ರಿ, ಅದೇಕ ತಮ್ಮ ಸೈನ್ಯ ಬಲದೊಂದಿಗೆ ಆಗಮಿಸಿದ್ರಲ್ಲ, ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿನ್ನ ಜೊತೆ ನೆಂಟಿಸಕ್ಕೆ ಮಾಡಲು ಬಂದಿಲ್ಲ. ಈ ಬಂಟ ಪ್ರಕಾಶ ಗೌಡನ ಪ್ರಕಾಶ ಎಂತಾದು ಎಂದು ತೋರಿಸಿಕೊಡಲು ಬಂದಿದ್ದೇನೆ.
ಗೌಡ್ರೆ, ತಮ್ಮ ಮಾತಿನ ಅರ್ಥ
ಅರ್ಥ ಅನರ್ಥಗಳ ಮಧ್ಯದಲ್ಲಿ ನೀ ಎತ್ತ ವೈರತ್ವ ಸಾಧಿಸಿದರೆ ನಿನ್ನ ಕುತ್ತಿಗೆ ಮೇಲೆ ಈ ಬೈರನ ಕತ್ತಿ ಸದಾ ನೇತಾಡುತ್ತದೆ, ಎಚ್ಚರ.
ಲೇ ಬೈರ,
ಮೊದಲು ನನ್ನ ಪ್ರಶ್ನೆಗೆ ಸರಿ ಉತ್ತರ ಕೊಡೋ ಧರ್ಮವೀರ.
ಅದು ಏನಂತ ನಮ್ಮ ಗೌಡ್ರ ಬಾಯಿಂದ ಪ್ರಶ್ನೆ ತಿಳ್ಕೊಂಡು ಸರಿ ಉತ್ತರ ಕೊಟ್ಟು ಬಿಡು ರಾಮರಾಯ.
ಊರ ಹಿಂದಿನ ಹೊರವಲಯದಲ್ಲಿ ಆಶ್ರಯ ಮನೆ ಕಟ್ಟಲು ಹೇಳಿದೆಯಲ್ಲ, ಅದನ್ನು ನಿಲ್ಲಿಸಬೇಕು.
ಬಡವರಿಗಾಗಿ ಉಚಿತ ಜಾಗೆಯನ್ನು ಕೊಟ್ಟು ಮನೆ ನಿರ್ಮಾಣಿಸಲು ರದ್ದು ಮಾಡಬೇಕೆ? ಏಕೆ ಸಾಧ್ಯವಿಲ್ಲ.
ಅದರಲ್ಲಿ ನನ್ನ ತಂದೆ ಸ್ಮರಣಾರ್ಥವಾಗಿ ಸ್ಟೀಲ್ ಫ್ಯಾಕ್ಟರಿ ಕಟ್ಟಿ ಬಡವರಿಗೆ ಉದ್ಯೋಗ ಹಚ್ಚಬೇಕಾಗಿದೆ.
ಸ್ವಂತ ನನ್ನ ಆಸ್ತಿಯಲ್ಲಿ ನಿನ್ನ ತಂದೆ ಹೆಸರಿಗೆ ಫ್ಯಾಕ್ಟರಿ ಕಟ್ಟಲು ಅವನೇನು ನಮ್ಮ ರಕ್ತಕ್ಕೆ ಹುಟ್ಟಿದವನೇ? ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ರಮಾನಂದ, ನಿನ್ನ ಮಂತ್ರಿ ಅಧಿಕಾರ ತತ್ವದಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆಗಬೇಕಂದ ನನ್ನ ತಂದೆಯನ್ನು ಸಸ್ಪೆಂಡ್ ಮಾಡಿ ಅವಮಾನಿತನಾಗಿ ಸಾಯುವಂತೆ ಮಾಡಿದೆಯಲ್ಲ, ಅದರ ಸೇಡಿಗಾಗಿ ಇಂದು ನಾ ಸೇಡು ತೀರಿಸಿಕೊಳ್ಳಲು ಬಂದಿದ್ದೇನೆ.
ಸೇಡು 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 ಎಂದು ಅದೆಷ್ಟು ಜನ ಹೀಗೆ ಗುಡುಗುತ್ತಾ ಹೋಗಿರೋರು ನನ್ನ ಧರ್ಮದಡಿಯಲ್ಲಿ. ಮಿಸ್ಟರ್ ಪ್ರಕಾಶ್ ಗೌಡ, ನೀನು ಇನ್ನೂ ಚಿಕ್ಕವನು, ನಿನಗೆ ನನ್ನೊಂದಿಗೆ ಹಾರಲು ರೆಕ್ಕೆ ಒಣಗಲತ್ತಿರು. ಸುಮ್ಮನೆ ನಡು ಸಮುದ್ರದಲ್ಲಿ ರೆಕ್ಕೆ ಸೋತು ಬಿದ್ದು ಸಾಯಬೇಡ, ಹೋಗಿಬಿಡು ಇಲ್ಲಿಂದ.
ನಿನ್ನಿಂದ ನೀತಿ ಪಾಠ ಹೇಳಿಕೊಳ್ಳುವಷ್ಟು ಅಪ್ರಬುದ್ಧಿ ನಾನಲ್ಲ. ಸುಮ್ಮನೆ ಸರ್ಕಾರಿ ಕಿಮ್ಮತ್ತಿನಲ್ಲಿ ಆ ಜಾಗ ಕೊಡ್ತೀಯೋ ಎಲ್ಲೋ?
ಕೊಡೋದಿಲ್ಲ.
ಲೇ ಬೈರ,
ಅದೇನೆಂದು ಬೇಗ ಅಪ್ಪಣೆ ಮಾಡಿದ್ದಾರೆ.
ಸತಿಯನ್ನು ಕೈದುಕೊಂಡರು ಸೊಕ್ಕಿನಿಂದ ಮಾತನಾಡುವ ಈ ಕೋಣಕ್ಕೆ ತೋರಿಸಲೇ ನಿನ್ನ ಕತ್ತಿ ಕರಾಮತ್ತನು.
ರಾಮ ರಾಮನ ಕನಸನ್ನು ಹೊತ್ತು ರಾಮಾನಂದನ ವೀರ ಮದಕರಿಯಂತೆ ಮುನ್ನಡೆ ಬರೆಸಿಕೊಳ್ಳಬೇಕೆಂದು ಹಾರೈಕೆಯ ನೀಚ. ನಮ್ಮ ದೊಡ್ಡ ದನಿ ಪೊಲೀಸ್ ಪಾಟೀಲರ ಸವಿ ನೆನಪಿಗಾಗಿ ಇಂದು ನನ್ನ ಕತ್ತಿಗೆ ನಿನ್ನ ರಕ್ತ ಲೇಪನ ಮಾಡುತ್ತೇನೆ. ಜೈ.
ಮಕ್ಕಳೇ ಗೌರಿ,
ಆ ನಿನ್ನ ಗೌರಿ ಇನ್ನು ನನ್ನ ಮುಂದೆ ನನ್ನ ಪಂಜರದೊಳಗೆ. ಹಾ ಬಸಲಿಂಗಪ್ಪ ಶೆಟ್ಟಿ,
ಶಿವನೇ ಶಂಭುಲಿಂಗ, ಅದೇನ್ ಹೇಳ್ರಿ?
ನೀನು ತಯಾರಿಸಿದ ಬಾಂಡಿಗೆ ಇವನಿಂದ ಸಹಿ ತೆಗೆದುಕೋ.
ಆಯ್ತು ಬನ್ನಿ. ಆ ಹೊಲ ನಮ್ಮದೇನ್ರಿ?
ರಾಮ್ಯ, ಇಂದು ಇಂದು ನನ್ನ ತಂದೆಯ ಆತ್ಮಕ್ಕೆ ಶಾಂತಿ. ಬೈರಾಜ್ ಶೆಟ್ಟಿ, ಬನ್ನಿ ಹೋಗೋಣ.
ಅಪ್ಪ, ಹೇಳಪ್ಪ, ನನ್ನ ತಂದೆ ಹೀಗೆ ಬಿದ್ದಿದ್ದಾರೆ? ಏನಾಯ್ತು ನನ್ನ ತಂದೆ? ಅಪ್ಪ, ಏನಾಯ್ತಪ್ಪ, ಏನಾಯ್ತು?
ಬಂದೆಯ ಮಗಳೇ,
ಇದೇನಪ್ಪ ನಿನ್ನ ಮೈಕೈಯೆಲ್ಲ ರಕ್ತ? ಅಪ್ಪ, ನಿನ್ನನ್ನು ಯಾರು ಕೊಂದು ಹೋದರಪ್ಪ? ನಿನ್ನನ್ನು ಯಾರು ಕೊಂದು ಹೋದರಪ್ಪ? ಯಾರು ಕೊಂದು ಹೋದರು?
ಬಂದೆಯ ಮಗಳೇ ಬಾ. ವಿಧಿಯು ನನ್ನನ್ನು ಬಲಿ ತೆಗೆದುಕೊಂಡಿತ್ತಮ್ಮ. ನಿನ್ನ ತಲೆ ಮೇಲೆ ಅಕ್ಷತೆ ಹಾಕುವ ಭಾಗ್ಯ ನನಗಿಲ್ಲ ಮಗಳೇ, ನನಗಿಲ್ಲ. ಇನ್ನ ನಿನ್ನ ಕಿರಿಯ ಮಕ್ಕಳು ಇನ್ನು ನಿನ್ನ ಅತನೆಯಿಂದ ನಿನ್ನ ಸಹೋದರ ಬರ್ತನಂದಿದ್ದ, ಇನ್ನೂ ಬರಲಿಲ್ಲ. ಇನ್ನ ನನ್ನ ಸಣ್ಣ ಮಕ್ಕಳ ಗತಿ ಹೇಗೆ ಮಗಳೇ, ಏನು ಮಾಡಲಿ? ಬಂದೆಯ ಶಿವು ಬಾ. ಇದು ಧರ್ಮದ ಪ್ರತೀಕಾರ. ಉತ್ತಮರ ಮನೆತನ ತನವೆಂದ ಮೆರೆದ ಪ್ರೀತಿಗೆ ಪ್ರತೀಕಾರ. ಆ ಪ್ರೀತಿಗೆ ಮಸೆ ಬಯ ನೆತ್ತಿಸಿದ ಮೋಸದ ಸಂಚು ಕಣಪ್ಪ, ಮೋಸದ ಸಂಚು.
ಮಾವ, ಈ ಮೋಸದ ಸಂಚಿಗೆ ಮಿಂಚಿ ಕೈ ಹಾಕಿದ ಕೆಲಸ ಯಾರೆಂದು ಅವನನ್ನು ಇಂಚು ಇಂಚಾಗಿ ಕತ್ತರಿಸಿ ನಿನ್ನ ಪಾದದ ಮೇಲಿಡ್ತೀನಿ ಮಾವ, ನಿನ್ನ ಪಾದದ ಮೇಲಿಡ್ತೀನಿ.
ಕತ್ತರಿಸಿ ಹಾಕುವ ಸಮಯ ಈಗಲ್ಲ ಶಿವು, ಈಗಲ್ಲ. ನೀನು ಮೊದಲು ನನಗೊಂದು ಮಾತು ಕೊಡಬೇಕಪ್ಪ.
ಒಂದೇಕೆ ಮಾವ, ನಿನ್ನ ಸಾವಿರ ಮಾತು ನಡೆಸಿಕೊಡ್ತೀನಿ ಮಾವ, ನಡೆಸಿಕೊಡ್ತೀನಿ.
ಹಾಗಾದರೆ ಹಾಗಾದರೆ ಹೆತ್ತವರ ಆಸೆಯನ್ನು ಕಳೆದುಕೊಂಡ ಈ ಮನೆಗೆ ನೀನು ಆಶ್ರಯದಾತನಾಗಬೇಕಾದರೆ ಮೊದಲು ನನ್ನ ಮಗಳ ಕೈ ಹಿಡಿಬೇಕು.
ಈಗ ನೀವು ನನ್ನ ಗಂಡ ಮಕ್ಕಳ ಪರಿಪಾಲಕರಪ್ಪ, ನೀವೇ ಪರಿಪಾಲಕರು.
ಅಳಬೇಡ ಮಾವ, ಅಳಬೇಡ. ಈ ಬಸವೇಶ್ವರನ ಸಾಕ್ಷಿಯಾಗಿಯೂ ಈ ನಿನ್ನ ಮಗಳನ್ನು ನನ್ನ ಸತಿ ಎಂದು ಸ್ವೀಕರಿಸಿ ಈ ನಿನ್ನ ಮಕ್ಕಳನ್ನು ಹೆತ್ತವರಿಗಿಂತ ಹೆಚ್ಚಾಗಿ ನೋಡ್ತೀನಿ ಮಾವ. ಈ ಈ ಮಾತು ಸತ್ಯ ಮಾವ, ಈ ಮಾತು ಸತ್ಯ.
ಈ ಬಸವೇಶ ನಿಮಗೆ ಒಳ್ಳೆಯದು ಮಾಡಲಿ ಶಿವು. ಇನ್ನೊಂದು ಮಾತು ಶಿವು, ಇದು ಧರ್ಮವಂತರ ಮನೆತನ, ನ್ಯಾಯಕ್ಕಾಗಿ ಉತ್ತಮರ ಮನೆತನ. ಇದು ಧರ್ಮದಲ್ಲಿ ಪರಮಾತ್ಮನಿದ್ದಾನೆ. ಆ ಧರ್ಮವನ್ನು ನೀನು ಪರಿಪಾಲನೆ ಮಾಡಿ ಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ನನ್ನ ಕಿರಿಯ ಮಕ್ಕಳಿಗೆ ಕಣ್ಣಾಗಿ ಇವರಿಂದಲೇ ರಮಾನಂದನ ಮನೆ ಉತ್ತಮರ ಮನೆತನ ಆಗಲಪ್ಪ, ಉತ್ತಮರ ಮನೆತನ ಆಗಲಿ.
ನಿಮ್ಮ ಪಾದ ಸಾಕ್ಷಿಯಾಗಿಯೂ ಈ ಮಾತನ್ನು ಉಳಿಸ್ತೀನಿ ಮಾವ. ಆದರೆ ಆದರೆ ಈ ಕೃತಿಗೆ ಯಾರು ಕಾರಣ ಹೇಳು ಮಾವ, ಹೇಳು.
ಹೇಳ್ತೀನಪ್ಪ ಶಿವು, ಇನ್ನೂ ಒಂದು ಮಾತು. ನನ್ನ ಮಗಳು ಏನು ಅರಿಯದವಳು, ಇನ್ನು ನನ್ನ ಕಂದವರು ಆರೆಂಟು ವರ್ಷದವರು. ಅವರಿಗೆ ಹಸುವಾದಾಗ ತುತ್ತಿಟ್ಟು, ಹರುಷ ತುಂಬಿದಾಗ ಮುತ್ತಿಟ್ಟು, ವರುಷ ಹದಿನೆಂಟಾದಾಗ ಧರ್ಮದ ಧೈರ್ಯ ಶಕ್ತಿ ನೀ ಕೊಟ್ಟು, ಅವರಿಂದ ಹೊಸ ನಡು ಕಟ್ಟು ಪಣ ತೊಟ್ಟು ಅವರ ಓದಿಗಾಗಿ ಎಷ್ಟೇ ಹಣ ಖರ್ಚಾಗಲಿ ಹಿಂಜರೆ ಬೇಡ, ತೆಗೆದುಕೋ ಟ್ರೇದ್ರಿ ಬೀಗದ ಕೈ. ಇದರಲ್ಲಿ ಐವತ್ತು ಎಕರೆ ಆಸ್ತಿ ಕಾಗದ ಪತ್ರಗಳಿವೆ ಮತ್ತು ಹತ್ತು ತೊಲೆ ಬಂಗಾರ ಇದೆ. ಇವನ್ನೆಲ್ಲವನ್ನು ರಕ್ಷಿಸಿ ನನ್ನ ಮಕ್ಕಳನ್ನು ರಕ್ಷಿಸಪ್ಪ.
ಆಯ್ತು ಮಾವ, ಆಯ್ತು. ಕೊಲೆಗಾರ ಯಾರೆಂದು ಬೇಗ ಹೇಳು ಮಾವ, ಹೇಳು.
ಹೇಳ್ತೀನಿ ಶಿವು, ಇನ್ನೂ ಒಂದು ಮಾತು. ಮೊದಲು ಕೈ ಕೊಡು ಇಲ್ಲಿ. ಇದು ಹತ್ತು ತಲೆ ಬಂಗಾರದ ಕೋಚ. ಇದನ್ನು ನೀ ಮೆರೆಯಲೆಂದೇ ಹಾಕಿದ್ದೀನಿ. ಇದನ್ನು ನೀ ಹಾಕಿಕೊಂಡು ಧರ್ಮದ ಜಾಗೆಯಲ್ಲಿ ಧರ್ಮವನ್ನು ನುಡಿದು ಆ ನುಡಿಯಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆತನಾಗಲೆಂದು ಕೀರ್ತಿಸಿದಪ್ಪ.
ಆಯ್ತು ಅಪ್ಪ, ಹೆತ್ತ ಕರುಳು ಬಯಸು.
ಇದನ್ನೇ ಅಪ್ಪ, ಇದನ್ನೇ ಅಪ್ಪ. ಹೇಳಪ್ಪ, ನಿನ್ನನ್ನು ಕೊಂದ ದುಷ್ಟ ಯಾರು ಅಂತ ಹೇಳಪ್ಪ, ಹೇಳು.
ಕೇಳು ಕೇಳು, ಅವನೇ ದುಷ್ಟ ಮಿಸ್ಟರ್.
ಅಪ್ಪ, ನಿನ್ನನ್ನು ಕೊಂದ ದುಷ್ಟ ಯಾರು ಅಂತ ಅವನನ್ನ ಹೆಸರು ಹೇಳದೆ ನಮ್ಮನ್ನು ಪರದೇಶಿಯಾಗಿ ಮಾಡು ಬಿಟ್ಟು ಹೊರಟು ಹೋದೇನಪ್ಪ, ಹೊರಟು ಹೋದೆ. ಚಿಕ್ಕ ನನ್ನ ತಮ್ಮಂದಿರು ಬಂದು ಕೇಳಿದರೆ ನಾನೇನಂತ ಉತ್ತರ ಹೇಳಲಿ ತಂದೆ, ನಾನೇನಂತ ಉತ್ತರ?
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಹಾರಾಡುವ ಈ ಜೀವ.